ಮಲೆನಾಡಿನ ಸೊಬಗಿನ ಮಡಿಲಲ್ಲಿರುವ ಚಂಪಕ ಸರಸುವಿಗೆ ಹೈಕೋರ್ಟಿನ ಖ್ಯಾತ ವಕೀಲರಾದ ಮಂಜುನಾಥ್ರವರ ಭೇಟಿ. ಮಾದರ ಚೆನ್ನಯ್ಯ ಸ್ವಾಮೀಜಿ ಹಾಗೂ ಖ್ಯಾತ ಹೈಕೋರ್ಟ್ ವಕೀಲರಾದ ಮಂಜುನಾಥ್ ಬೆಂಗಳೂರಿವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಜುನಾಥ್ರವರ ನೇತೃತ್ವದಲ್ಲಿ ರಾಜ್ಯದ 32 ಜಿಲ್ಲೆಗಳಿಂದ ವಿವಿಧ ಸಂಘಟನೆಗಳ ಪ್ರಮುಖರು ಇಂದು ಶಿವಮೊಗ್ಗ ಜಿಲ್ಲೆಯ ಪ್ರಮುಖ ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಆನಂದಪುರದ ಮಲಂದೂರಿನಲ್ಲಿರುವ ಚಂಪಕ ಸರಸುವಿಗೆ ಭೇಟಿ ನೀಡಿ ಪ್ರತಿ ವರ್ಷ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟಿನಿಂದ ಆಚರಿಸುತ್ತಿದ್ದ ಬಾಗಿನ ಅರ್ಪಿಸುವ ಕಾರ್ಯಕ್ರಮದಲ್ಲಿ ಈ ವರ್ಷ ಮಂಜುನಾಥ್ರವರ ನೇತೃತ್ವದಲ್ಲಿ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ನಡೆಸಲಾಯಿತು. ಬಾಗಿನ ಅರ್ಪಿಸಿ ಮಾತನಾಡಿದ ಮಂಜುನಾಥ್, ಕೆಳದಿ ಅರಸರು ನಾಡಿಗೆ ನೀಡಿದಂಥ ಕೊಡುಗೆ ಅಪಾರವಾದದ್ದು. ಕೆಳದಿಯ ಅರಸರು ವಿಶಾಲವಾದ ಸಾಮ್ರಾಜ್ಯವನ್ನು ಹೊಂದಿದ್ದರು. ಕೆಳದಿಯ ಅರಸರು ಕೃಷಿಗೆ ಹೆಚ್ಚು ಪ್ರಾಧಾನ್ಯತೆ ನೀಡುತ್ತಿದ್ದರು. ಇವರು ನಿರ್ಮಿಸಿದ ಕೊಳ, ಕೋಟೆ, ಸ್ಮಾರಕಗಳನ್ನು, ದೇವಾಲಯಗಳನ್ನು ಸಂರಕ್ಷಿಸುವಂತಹ ಕೆಲಸ ನಮ್ಮಿಂದ ಆಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಜಿಲ್ಲಾ ಪ್ರಮುಖರಾದ ಸಿ ಮೂರ್ತಿ ಮಾತನಾಡಿ,
ಆತ್ಮೀಯವಾಗಿ ಆದರದ ಸ್ವಾಗತವನ್ನು ಬಯಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಆತ್ಮೀಯ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ನಮ್ಮ ಈ ಭಾಗದ ಸ್ವಾಮಿ ಮತ್ತು ನಮ್ಮ ರವಿ ಅಣ್ಣ, ಮಲ್ಲಿಕಣ್ಣ ಮತ್ತು ನಮ್ಮ ಜಗಣ್ಣ ಅವರು ಇಡೀ ನಮ್ಮನ್ನ ಬರಮಾಡಿಕೊಂಡು ಈ ಚಂಪಕ ಅರಸ ಮಠವನ್ನ ನಾವು ಕಣ್ತುಂಬಿ ನೋಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ದಿನ ಮಠದಲ್ಲಿ ಬಿಟ್ಟಿರೋ ಏನು ನಾವು ಗಂಗೆಯನ್ನ ಪೂಜೆ ಮಾಡಿದೀವೋ, ಇದು ಇತಿಹಾಸ ಮತ್ತು ನೆನಪಲ್ಲಿ ಉಳಿಯುವಂಥ ಕಾರ್ಯಕ್ರಮ ಆಗಿದೆ. ಹಾಗಾಗಿ ನಿಮ್ಮಂಥ ಭಾಗವಹಿಸಿ ಎಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಬಂದಂಥ ಎಲ್ಲ ಮಠದ ನಮ್ಮ ಎಲ್ಲ ಟ್ರಸ್ಟ್ ಅವರಿಗೂ, ನಮಗೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ನಾವು ನಿಮಗೆ ಕೃತಜ್ಞತೆ ಆಗಿರ್ತೀವಿ ಅಂತೇಳಿ ಈ ಸಂದರ್ಭ ಮಂಜುನಾಥ್ ಪರವಾಗಿ ನಾವೆಲ್ಲರೂ ಮಾತಾಡ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ನಮ್ಮ ಮಾದರ ಚೆನ್ನಯ್ಯ ಸ್ವಾಮೀಜಿಯ ಹುಟ್ಟಿದ ಹಬ್ಬ ಇದೆ. ಆ ಪ್ರಯುಕ್ತನೂ ಈ ದಿನ ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ ಅಂತೇಳಿ ಆಶಾಭಾವನೆಯಿಂದ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ, ಟ್ರಸ್ಟಿಯವರಿಗೆ ಮೊದಲನೇ ಕೃತಜ್ಞತೆ ಸಲ್ಲಿಸಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ದಯಮಾಡಿ ಸಿಗಂದೂರು ಮತ್ತು ಮುಂತರ ಹಿಂದೆ ಇತರ ಪ್ರದೇಶಗಳಿಗೆ ನಾವು ನಮ್ಮ ಸ್ವಾಮೀಜಿ ಮತ್ತು ಮಂಜುನಾಥ್ ಅವರ ಆರೋಗ್ಯ ಆಯುಷನ್ನು ಕೊಡಲಿ ಅಂತೇಳಿ, ನಾಡಿನ ಜನಕ್ಕೆ ಸುಖವನ್ನು ಕೊಡಲಿ ಅಂತ ಆ ದೇವರನ್ನು ಕೇಳ್ಕೊಳಕ್ ಹೋಗ್ತಾ ಇದೀವಿ. ಹಾಗಾಗಿ ಎಲ್ಲರಿಗೂ, ಬಂದಂಥ ಎಲ್ಲರಿಗೂ ವಂದನೆಗಳು ತಿಳಿಸಿ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದೀವಿ. ನಮಸ್ತೆ. ವಿಶೇಷವಾಗಿ ರವಿ ಅಣ್ಣ, ಸ್ವಾಮಿ, ಜಗಣ್ಣ ಮತ್ತು ನಮ್ಮ ಅಮಿತ್ ಅವರು, ಅವರಿಗೆಲ್ಲ ಟ್ರಸ್ಟ್ ಅವರಿಗೆ ನಿಜವಾಗ್ಲೂ ಕೃತಜ್ಞತೆಯನ್ನ ನಾವು ಸಲ್ಲಿಸ್ತಾ ಇದೀವಿ. ಮಂಜುನಾಥ್
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಹಾಗೇನೆ ಈ ಪ್ರೇಕ್ಷಣಿಕ ಸರ್, ಒಂದ್ ನಿಮಿಷ. ಹಾಗೇನೆ ಈ ಪ್ರೇಕ್ಷಣಿಕ ಸ್ಥಳದ ಬಗ್ಗೆ ನಮ್ಮ ರವಿ ಸರ್ ಅವರು, ಪತ್ರಕರ್ತರು, ಒಂದು ನಿಮಿಷದಲ್ಲಿ ವಿವರಣೆ ಮಾಡಿ ಹೇಳಬೇಕಾಗಿ ಕೇಳ್ಕೊಳ್ತೇನೆ.
ನಮ್ಮ ರವಿಯಣ್ಣ ವೈಜ್ಞಾನಿಕ ವಿಚಾರ ಹುಲಿಕಲ್ ನಟರಾಜ್ ಅವರ ಟೀಮಲ್ಲಿ ಜಿಲ್ಲಾಧ್ಯಕ್ಷರಾಗಿ ನಮಗೆ ತುಂಬಾ ಇದೆ. ಈ ಭಾಗದಲ್ಲಿ ಎಲ್ಲಾ ಜಿಲ್ಲೆಯಿಂದನೂ ಬಂದಿದ್ದಾರೆ. ಬೆಳಗಾವಿಯಿಂದ ಹಿಡಿದು ಚಾಮರಾಜನಗರದಿಂದ ಎಲ್ಲ ಪ್ರತಿಯೊಂದು ಜಿಲ್ಲೆ 32 ಜಿಲ್ಲೆಯಿಂದನೂ ಒಬ್ಬ ನಾಲ್ಕು ನಾಲ್ಕು ಜನಗಳು ಪ್ರತಿನಿಧಿಯಾಗಿ ಬಂದು ಈ ಮಠವನ್ನು ನೋಡಬೇಕು ಅಂತೇಳಿ ಉತ್ಸಾಹದಿಂದ ಬಂದಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಹುಲಿಕಲ್ ನಟರಾಜ್ ಅವರ ಟೀಮಿನ ಅಧ್ಯಕ್ಷರಾದಂಥ ವೈಜ್ಞಾನಿಕ ವಿಚಾರ ಸಂಕೀರ್ಣ ನಮ್ಮ ಅದೇ ರವಿಯಣ್ಣ ಇದ್ದಾರೆ. ಅವ್ರ ಮುಖಾಂತರ ಮೆಂಬರ್ ಆಗಬೇಕು ಅಂತೇಳಿ ಈ ಮೂಲಕ ಎಲ್ಲರನ್ನೂ ಕೇಳ್ತಾ ಇದ್ದೇವೆ.
ಬಾಗಿನ ಅರ್ಪಿಸಿ ಮಾತನಾಡಿದ ಮಂಜುನಾಥ್, ಖ್ಯಾತ ವಕೀಲರು, ಬೆಂಗಳೂರು.
ಕೆಳದಿ ಅರಸರು ಇದನ್ನು ಕಟ್ಟಿರ್ತಾರೆ. ಇದು ರಾಜ್ಯದಲ್ಲಿ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ, ಆಮೇಲೆ ಇದು ಟೂರಿಸಮ್ ಇದಕ್ಕೆ ಸರ್ಕಾರದವರು ಕೂಡಲೇ ಗಮನ ಹರಿಸ್ಬೇಕು. ಆಮೇಲೆ ಇನ್ನು ಇಲ್ಲಿ ಅನೇಕ ಇನ್ನೂ ಕಾರ್ಯ ಭಾಳಷ್ಟು ಕೆಲಸಗಳು ಆಗಬೇಕಿದು. ರಸ್ತೆ ಇಲ್ಲ, ಆಮೇಲೆ ಇಲ್ಲಿ ಏನು ಸೆಕ್ಯೂರಿಟಿ ಇದೆ, ಇದು ಸಮಸ್ಯೆಗಳಿದೆ. ಇದನ್ನೆಲ್ಲ ಸರ್ಕಾರದವರು ಗಮನ ಹರಿಸಿ, ಇದು ನಿಮ್ದು ಯಾವುದು ಟ್ರಸ್ಟ್ ಇದೆಯಾ? ಇತಿಹಾಸ ಪರಂಪರೆ ಟ್ರಸ್ಟ್ ಅವ್ರಿಗೆ ಅದನ್ನು ಇದು ಮಾಡಿದ್ರೆ ಅವರು ಅದನ್ನು ಇದು ಮಾಡ್ಕೊಂಡು ಹೋಗ್ತಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ಇದು ಮಾಡ್ತೀವಿ.
ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನ ಮಾಜಿ ಕಾರ್ಯದರ್ಶಿ ಹಾಗೂ ಪತ್ರಕರ್ತರಾದ BD Ravikumar ಮಾತನಾಡಿ ಚಂಪಕ ಸರಸುವಿನ ಇತಿಹಾಸವನ್ನು ತಿಳಿಸಿದರು.
ಆತ್ಮೀಯರೇ, ಇವತ್ತು ನೀವೆಲ್ಲ ಬಂದಿದ್ದೀರಿ, ಇಡೀ ರಾಜ್ಯದ ಎಲ್ಲ ಭಾಗದಿಂದ ಬಂದಿರುವಂಥದ್ದು ನಿಜವಾಗಿ ಖುಷಿ ಅನಿಸ್ತದೆ. ಹಾಗಾಗಿ ಮೊದಲನೇದಾಗಿ ಮಂಜುನಾಥ್ ಅವರು ಹಿರಿಯ ವಕೀಲರು, ಹಾಗೆ ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಸೇವೆಯನ್ನು ಸಲ್ಲಿಸ್ತಿರುವಂಥರು. ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ನೀಡಿ ಇನ್ನೂ ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಡ್ಲಿ ಅಂತ ಪ್ರಾರ್ಥಿಸ್ತಾ, ಜೊತೆಯಲ್ಲಿ ಬಂದಂಥ ಎಲ್ಲ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥ ಪ್ರಮುಖರೆಲ್ಲರಿಗೂ, ಸಾಮಾಜಿಕ ಕಾರ್ಯಕರ್ತರಿಗೆ ನಮ್ಮ ಹೃದಯಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಆತ್ಮೀಯರೇ, ಇಲ್ಲಿ ನಾವು ನಿಂತಿರುವಂಥ ಜಾಗ ಚಂಪಕ ಸರಸ್ಸು ಮಹಂತಿನ ಮಠ ಅನ್ನುವಂಥದ್ದು. ಏನು ಚಂಪಕ ಸರಸ್ ಮಹಂತಿನ ಮಠ ಅಂತ ಹೇಳಿದರೆ, ಇದು ಕೆಳದಿಯ ಅರಸರ ಕಾಲದಲ್ಲಿ ನಿರ್ಮಿತವಾಗಿರುವಂಥ ಮಠ. ಇದು ಜಂಬಿಟಿಕೆ ಕಲ್ಲುಗಳಿಂದ ಕಟ್ಟಿರುವಂಥದ್ದು. ನಾವು ಇವತ್ತೇನು ಮನೆಗೆ ಕಟ್ಟಬೇಕಾದ್ರೆ ಜಂಬಿಟಿಕೆ ಕಲ್ಲು ಭೂಮಿಯಿಂದ ತೆಗಿತೀವಲ್ಲ, ಆ ಭೂಮಿಯಿಂದ ತೆಗೆದಿರುವಂಥದ್ರಲ್ಲಿ ಮಾಡಿರುವಂಥದ್ದು. ಇಲ್ಲಿ ಪ್ರತಿ ವರ್ಷವೂ ಸಹ ನಾವು ಬಾಗಿನ ಅರ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಈ ವರ್ಷ ಮಂಜುನಾಥ್ ಅವರ ಹುಟ್ಟುಹಬ್ಬದ ಮೂಲಕವಾಗಿ ವಿಶೇಷವಾದಂಥ ಕಾರ್ಯಕ್ರಮವನ್ನು ಬಾಗಿನ ಅರ್ಪಿಸೋದ್ರ ಮೂಲಕ, ಗಂಗೆ ಪೂಜೆ ಮಾಡೋದ್ರ ಮೂಲಕ ನಡೆದಿದೆ. ನಿಜವಾಗಿ ನಮಗೆ ಖುಷಿ ಅನ್ನಿಸ್ತಾ ಇದೆ. ಇತಿಹಾಸ ಪರಂಪರೆ ವಿಷಯ ಅಭಿಯಾನ ಟ್ರಸ್ಟಿಂದ ಬಂದಂಥ ಎಲ್ಲ ಸದಸ್ಯರಿಗೆ ವಂದನೆಗಳನ್ನು ಮತ್ತೊಮ್ಮೆ ಅರ್ಪಿಸ್ತಾ, ವಿಷಯ ಏನು ಹೇಳಿದರೆ, ಇದು ರಾಜ ವೆಂಕಟಪ್ಪ ನಾಯಕ ಕಟ್ಟಿಸಿರುವಂಥದ್ದು. ರಾಜ ವೆಂಕಟಪ್ಪ ನಾಯಕ ಅಂತ ಹೇಳಿದರೆ ಕೆಳದಿಯ ಅರಸರ ಕಾಲದಲ್ಲಿ ಅತಿ ಹೆಚ್ಚು ಕಾಲ ದೀರ್ಘಾವಧಿಯಾಗಿ ಆಳ್ವಿಕೆ ನಡೆಸಿರುವಂಥವ್ರು. ಅಲ್ಲಿ ಪಕ್ಷಾತೀತ ಅಂದರೆ ಅಲ್ಲಿ ಯಾವುದೇ ಪಕ್ಷಗಳಿರಲಿ, ಜಾತಿಗಳಾಗಿ ಯಾವುದೂ ಸಹ ಆಗ ಇರಲಿಲ್ಲ. ಹಾಗಾಗಿ ಎಲ್ಲ ಧರ್ಮೀಯರನ್ನ ಒಂದುಗೂಡಿ ಹೋಗುವಂಥದ್ದು ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಸಂಸ್ಥಾನಗಳು ನಡೀತಾ ಇತ್ತು ಅಂತ ಹೇಳಿದ್ರೆ ಅರಸರದು ಅದು ಕೆಳದಿ ಅರಸರ ಕಾಲದ್ದು. ಭೂ ಒಡೆತನಕ್ಕೆ ಮತ್ತು ಭೂಮಿಯ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಿರುವಂಥವ್ರು. ಜಲ ಸಂರಕ್ಷಣೆ ಮತ್ತು ಭೂ ಸಂರಕ್ಷಣೆಗೆ ಸಹ ಹೆಚ್ಚಿನ ಅವಶ್ಯಕತೆಯನ್ನು ಅವ್ರು ಕೊಡ್ತಾ ಇದ್ರು, ಪ್ರಾಧಾನ್ಯತೆ ನೀಡ್ತಾ ಇದ್ರು. ಅಂಥವ್ರು ಇಲ್ಲಿ ರಾಜ ವೆಂಕಟಪ್ಪ ನಾಯಕ ಇಲ್ಲಿ ಒಂದು ಚಂಪಕ ಎನ್ನುವಂಥ ಹೆಣ್ಣು ಮಗಳಿಗೆ ಮನಸೋತು ಇದನ್ನು ಕಟ್ಟಿಸಿದ ಅನ್ನುವಂಥದ್ದು ಒಂದು ಮೂಲ ಕಥೆಯ ದಂತಕಥೆ ರೂಪದಲ್ಲಿ ನಾವು ಕೇಳ್ಕೊಳ್ತಾ ಬಂದಿದ್ದೀವಿ. ಇನ್ನೊಂದು ಅರ್ಥದಲ್ಲಿ ಗೊಂದಲಗಳನ್ನು ಸೃಷ್ಟಿಯಾಗುವಂಥದ್ದು. ಇದು ಚಂಪಕ ಅಂತ ಹೇಳಿದ್ರೆ ಇಲ್ಲಿ ಸಂಪಿಗೆ ಮರ ಇದ್ದು, ಹಾಗಾಗಿ ಇದನ್ನು ಚಂಪಕ ಸರೋವರ ಅಂತ ಕರೆದ್ರು ಅನ್ನುವಂಥದ್ದನ್ನು ಸಹ ತಿಳಿಸ್ತಾರೆ. ಆದರೆ ವಿಶೇಷವಾಗಿ ಏನು ಹೇಳಿದ್ರೆ, ಇದಕ್ಕೆ ನಿಜವಾದ ಕಥೆ ಇರುವಂಥದ್ದು ಚಂಪಕ ಅಂತ ಹೆಣ್ಣು ಮಗಳನ್ನು ಅವರು ಮನಸೋತು ಅವಳನ್ನು ಮದುವೆ ಆಗಬೇಕು ಅಂದ್ಕೊಳ್ತಾರೆ. ಅವಳು ಮದುವೆ ಆಗಲಿಕ್ಕೆ ಒಪ್ಪದೇ ಇದ್ದಾಗ ಅವಳೊಬ್ಳು ಕೆಳವರ್ಗದವಳಾಗಿರ್ತಾಳೆ. ಹಾಗೂ ಸಹ ಹಿಂದೆ ಗೊತ್ತು, ಯಾರು ಒಬ್ಬ ಹೆಣ್ಣು ಮಗಳನ್ನು ಒಪ್ಕೊಂಡಿದ್ದಾರೆ ಹೇಳಿದ್ರೆ ಮಹಾರಾಜರು ಅವಳನ್ನು ಮದುವೆ ಆಗಬೇಕಾಗಿತ್ತು. ಸೊ ಅಂಥವಳನ್ನ ಮದುವೆ ಆಗ್ತಾರೆ. ಇಲ್ಲೇ ಒಂದು ಕೋಟೆ ಇದೆ ಆನಂದಪುರದಲ್ಲಿ, ಅದು ಕೆಳದಿಯ ರಾಜ ವೆಂಕಟಪ್ಪ ನಾಯಕನ ಕಾಲದಲ್ಲಿ ನಿರ್ಮಿತವಾದಂತಹ ಕೋಟೆಗಳು. ಸೊ ಆ ಕೋಟೆಯಲ್ಲಿ ಇರ್ತಾರೆ. ನಂತರದ ದಿನಗಳಲ್ಲಿ ಅವರು ಇಲ್ಲಿ ಬಂದು ಶಿವಪೂಜೆಯನ್ನು, ಶಿವಭಕ್ತಿ ಅವಳು ಚಂಪಕ ಅನ್ನುವಂಥವಳು ಶಿವನ ಪೂಜೆಯನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಆದರೆ ಅವಳಿಗೆ ವೈಶ್ಯ ಎನ್ನುವಂಥ ಪಟ್ಟ ಇರೋದ್ರಿಂದ ಆ ವೈಶ್ಯ ಎನ್ನುವಂಥ ಪಟ್ಟವನ್ನು ಕೇಳಲಿಕ್ಕಾಗದೆ ನಂತರದ ದಿನಗಳಲ್ಲಿ ಅವಳು ಸಾವನ್ನು ಅಪ್ತಾಳೆ, ಅಂದರೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾಳೆ. ಇಲ್ಲಿ ವಜ್ರ ವೈಡೂರ್ಯವನ್ನು ಪುಡಿ ಮಾಡಿ ತನ್ನ ಹಾಲಿನಲ್ಲಿ ಕುಡಿದ್ಬಿಟ್ಟು ಸಾವನ್ನು ಅಪ್ತಾಳೆ. ಅವಳ ನೆನಪಿಗಾಗಿ ಇದನ್ನು ಕಟ್ಟಿಸಿದ್ರು ಅನ್ನುವಂಥದ್ದನ್ನು ಸಹ ಪ್ರತೀತಿ ಇದೆ. ಅದೇನೇ ಇರಲಿ, ಒಟ್ಟಾರೆಯಾಗಿ ರಾಜ ವೆಂಕಟಪ್ಪ ನಾಯಕ ಈ ಒಂದು ಚಂಪಕ ಸರೋವರವನ್ನು ಕಟ್ಟಿಸಿರುವಂಥದ್ದು ಸತ್ಯ. ಹಾಗಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಪ್ರೇಕ್ಷಣೀಯಗಳು ಇಲ್ಲಿ ಇದನ್ನು ನೋಡ್ಕೊಂಡು ಹೋಗ್ಲಿಕ್ಕೆ ಒಂದಾಗಿದೆ. ಆದರೆ ಒಂದೇನು ಹೇಳಿದರೆ, ವಿಪರ್ಯಾಸ ಅಂತ ಹೇಳಿದ್ರೆ, ಈ ಸ್ಥಳ ಇವತ್ತಿಗೂ ಸಹ ಐತಿಹಾಸಿಕ ಸ್ಥಳ ಅಂತ ಗುರುತಿಸಿದೀವಿ ಬಿಟ್ಟರೆ, ಯಾಕೆ ಹೇಳ್ತೀನಿ ಹೇಳಿದ್ರೆ, ಈ ಸ್ಥಳ ಹಾಳು ಬಿತ್ತು, ಕೊಂಪೆ ಬಿದ್ದಿತ್ತು, ಇಲ್ಲೆಲ್ಲ ಯಾರೂ ಬರ್ಲಿಕ್ಕೆ ಆಗ್ತಿರಲಿಲ್ಲ. ಈ ಜಾಗವನ್ನು ಒಂದು ಸುಸೈಡ್ ಪಾಯಿಂಟ್ ಅಂತ ಹೇಳ್ತಾ ಇದ್ರು. ಯಾಕೆ ಈ ವಿಷಯ ಹೇಳ್ತೀನಿ ಹೇಳಿದ್ರೆ, ಇವತ್ತು ಕನ್ನಡ ಯುವಕ ಸಂಘದ ಪ್ರಮುಖರಾದಂಥ ಜಗನ್ನಾಥ್ ಅವರು ಇದ್ದಾರೆ, ಪತ್ರಕರ್ತರು ಸಹ ಹೌದು. ಕನ್ನಡ ಯುವಕ ಸಂಘ ಮೊದಲು ಇದನ್ನು ಕೈಗೆತ್ತಿಕೊಳ್ಳುತ್ತೆ. ಆಗಿನ ನಾಗರಾಜ್ ಅಧ್ಯಕ್ಷರಾಗಿರ್ತಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರಂತರ ಅರುಣ್ ಪ್ರಸಾದ್ ಅವರು ಇದನ್ನ ಜೀರ್ಣೋದ್ಧಾರ ಮಾಡಲಿಕ್ಕೆ ಕೈಗೊಳ್ತಾರೆ. ಆದರೆ ಮತ್ತೆ ಅದು ನೆನೆಗುದಿಗೆ ಬೀಳುತ್ತೆ ಆ ಕಾರ್ಯಕ್ರಮ. ನಂತರ ದಿನಗಳ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಬರ್ತಾ ಹೋಗುತ್ತೆ, ಮತ್ತೆ ನಿಲ್ತಾ ಹೋಗುತ್ತೆ. ಅದ್ರ ನಂತರ ಇತ್ತೀಚೆಗೆ ಬಂದಂಥ ಕೆಲವೇ ಒಂದು 4-5 ವರ್ಷದ ಹಿಂದೆ ಕಟ್ಟಿದಂಥ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಎಲ್ಲರ ಸಹಕಾರ ತಗೊಂಡು ಪ್ರತಿನಿತ್ಯ ಬೆಳಗ್ಗೆಯಿಂದ ಒಂದು 2 ಗಂಟೆಯ ಸೇವೆಯನ್ನು ಮಾಡ್ತಾ ಇದನ್ನು ಸ್ವಚ್ಛ ಮಾಡ್ತಾರೆ. ಅದಾದ ನಂತರ ಯಶೋಮಾರ್ಗ, ವಿಶೇಷವಾಗಿ ಯಶೋಮಾರ್ಗದವರು ಇಲ್ಲಿ ಗಮನ ಹರಿಸ್ತಾರೆ. ಈ ಯಾಕೆ ಯಶೋಮಾರ್ಗ ಅಂತ ಹೇಳ್ತೀನಿ ಹೇಳಿದರೆ, ಯಶೋಮಾರ್ಗ ಇಲ್ಲ ಹೇಳಿದರೆ ಇವತ್ತಿನ ಈ ಜೀರ್ಣೋದ್ಧಾರದ ಪ್ರಕ್ರಿಯೆ ಯಾವುದೇ ಕಾರಣಕ್ಕೆ ಆಗ್ತಿಲ್ಲ. ಸುಮಾರು ಲಕ್ಷಗಳ ಅನುದಾನದಲ್ಲಿ ಇದೊಂದು ಜೀರ್ಣೋದ್ಧಾರ ಪ್ರಕ್ರಿಯೆಗಳು ನಡೆಯುತ್ತೆ. ಆದರೆ ಇದನ್ನು ಯಾವುದೇ ರೀತಿಯಾಗಿ ಸಿಮೆಂಟ್ಗಳನ್ನು ಉಪಯೋಗಿಸಿಲ್ಲ.
ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಪ್ರಮುಖರಾದ ಮುತ್ತಣ್ಣ, ಚರಣ್, ಮೈಲಾರಪ್ಪ, ಚಂದ್ರು ದೊಡ್ಡಮನಿ, ಸತೀಶ್, ಶಿವರಾಜ್, ಉದಯ್, ನಿತೀಶ್, ಬೈಲಪ್ಪ, ಮೂರ್ತಿ, ದೇವರಾಜ್, ಯಶವಂತ್ ಹಾಗೂ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಗುಡ್ವಿ ಸ್ವಾಮಿರಾವ್, ಕನ್ನಡ ಯುವಕ ಸಂಘದ ಪ್ರಮುಖರು ಹಾಗೂ ಪತ್ರಕರ್ತರಾದ ಜಗನ್ನಾಥ್ ಆರ್, ಅಮಿತ್, ಮಲ್ಲಿಕಾರ್ಜುನ್ ಹಾಗೂ ಇನ್ನಿತರ ಪ್ರಮುಖರು ಭಾಗವಹಿಸಿದ್ದರು.